ಕನ್ನಡ ನಾಡಿನಲ್ಲಿ ಕನ್ನಡ ಭಾಷೆಗೆ ಒತ್ತಾಯಿಸಿದ್ದಕ್ಕೆ ದಾಖಲಾಯಿತು ಎಫ್ಐಆರ್ ಕರ್ನಾಟಕದಲ್ಲಿ ಹಿಂದಿ ಭಾಷೆ ಹೇರಿಕೆ ವಿರೋಧಿ ವಿರೋಧಿಸಿದ್ದಕ್ಕೆ ಪ್ರಕರಣ ದಾಖಲಾಗಿದೆ ಕರವೇ ಸಂಘಟನೆಯ ನಲವತ್ತೊಂದು ಕಾರ್ಯಕರ್ತರ ವಿರುದ್ಧ ದಾಖಲಾಯಿತು ಎಫ್ಐಆರ್ ಹಿಂದಿ ಭಾಷೆಯ ಕುರಿತು ಸಂಸದೀಯ ಸಮಿತಿಯ ಸಭೆಗೆ ಕರವೆ ಅಡ್ಡಿ ಬೆಂಗಳೂರಿನ ಹೈಗ್ರೌಂಡ್ ಠಾಣೆಯಲ್ಲಿ ಕರವೆ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ನಲವತ್ತೊಂದು ಜನರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ನೀಡಿರತಕ್ಕಂಥ ಪೊಲೀಸರು ಹಿಂದಿ ಭಾಷೆ ಕುರಿತು ಸಂಸದೀಯ ಸಮಿತಿ ಸಭೆಯನ್ನ ನಡೆಸಲಾಗ್ತಿತ್ತು ರೇಸ್ ಕೋಸ್ ರಸ್ತೆಯ ತಾಜ್ ವೆಸ್ಟೆಡ್ ಹೋಟೆಲ್ನಲ್ಲಿ ಸಭೆ ನಡೀತಿತ್ತು ಈ ವೇಳೆ ಕರವೇ ಸಂಘಟನೆ ಕಾರ್ಯಕರ್ತರಿಂದ ಹಿಂದಿಗೆ ಹಿಂದಿ ಸಭೆಗೆ ಅಡ್ಡಿ ಆಗಿದೆ ಅಲ್ಲಿ ಗಲಾಟೆ ನಡೆದಿದೆ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನ ಹತೋಟಿಗೆ ಹೈಗ್ರೌಂಡ್ ಠಾಣಾ ಪೊಲೀಸರು ತಂದಿದ್ದಾರೆ ಕೃಷ್ಣಮೂರ್ತಿ ಅನ್ನುವಂಥವರು ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿದೆ ಭಾರತ ಸರ್ಕಾರದ ರೀಜನಲ್ ಡೈರೆಕ್ಟರ್ ಕೃಷ್ಣಮೂರ್ತಿ ದೂರಿನ ಮೇಲೆ ಈ ಒಂದು ಎಫ್ಐಆರ್ ದಾಖಲಾಗಿದೆ ಹಿಂದಿ ಪ್ರಗತಿ ಪರಿವೀಕ್ಷಣಾ ಸಭೆ ನಡೀತಿದ್ದಾಗ ದಾಂಧಲೆ ಮಾಡಿದ್ದಾರೆ ಅಂತ ದೂರಲ್ಲಿದೆ ವಸ್ತುಗಳನ್ನು ಹೊಡೆದು ಹಾಕಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖ ಆಗಿದೆ ہندیارے دیکھا دکار ہندیار очку ¡Nadio peco INA HEA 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 HEH HEHA, <muchas> HEA HEA HE tamaBy INA HEA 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 HEH HEA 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 HE��A HE HEA HEA HE HEA HEH HEA HE HEA HE HEH HE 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 mahdoll